ವೀಕ್ಷಕರೇ, ಈ ಒಂದು ಬುಲೆಟಿನ್ ನಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆದಂತ ಸ್ಟೋರಿಗಳಿದಾವೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬಹಳ ಪ್ರಮುಖವಾಗಿ ಒಂದು, ಭಾರತದ ಸೇನೆಯಲ್ಲಿ ಎಂತೆಂತ ಅಥವಾ ಭಾರತದ ಬತ್ತಳಿಕೆಯಲ್ಲಿ ಎಂತೆಂತ ಅಸ್ತ್ರಗಳಿದಾವೆ ಅಂತ ಹೇಳಿ ಈಗಾಗಲೇ ಇಡೀ ಜಗತ್ತಿಗೆ ಭಾರತ ತೋರಿಸಿಕೊಟ್ಟಿದೆ ತನ್ನ ಶಕ್ತಿ ಸಾಮರ್ಥ್ಯವನ್ನ. ಇದೆಲ್ಲದರ ನಡುವೆ ಈಗ ಆಕಾಶ್ ತೀರ್ ಅನ್ನೋ ಅಸ್ತ್ರವೂ ಕೂಡ ಇದೆ. ಹಾಗಾಗಿ ಅದರ ಒಂದು ಸಾಮರ್ಥ್ಯ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇನ್ನೊಂದು ವಿಚಾರ ಅಂತ ಅಂದ್ರೆ, ಈ ಭಾರತದಲ್ಲೇ ಇದ್ಕೊಂಡು, ಭಾರತದ ಅನ್ನ ತಿನ್ಕೊಂಡು, ಭಾರತದ ಗಾಳಿಯನ್ನ ಸೇವಿಸ್ಕೊಂಡು ಇಲ್ಲೇ ಬದುಕು ಕಟ್ಟಿಕೊಂಡಿರುವಂತ ಒಂದಿಷ್ಟು ದೇಶದ್ರೋಹಿಗಳು ಕೂಡ ಇದ್ದಾರೆ. ಅದರಲ್ಲಿ ಒಬ್ಬ ಯೂಟ್ಯೂಬರ್ ಇದ್ದಾಳೆ, ಜ್ಯೋತಿ ಮಲ್ಹೋತ್ರಾ ಅಂತ ಹೇಳಿ. ಆಕೆಯನ್ನ ಅರೆಸ್ಟ್ ಮಾಡಲಾಗಿದೆ. ಆಕೆ ಒಂದಿಷ್ಟು ಸೀಕ್ರೆಟ್ ಅನ್ನ ಬಿಚ್ಚಿಟ್ಟಿದ್ದಾಳೆ. ಇನ್ನು ಮತ್ತೊಂದು ಸುದ್ದಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ನಮ್ಮ ಭಾರತದ ಒಂದು ವಾಯು ನೆಲೆಯ ಮೇಲೆ ಪಾಕಿಸ್ತಾನ ದಾಳಿಯನ್ನ ನಡೆಸ್ಬಿಡುತ್ತೆ, ಗುಜರಾತ್ನ ಭುಜ್ ವಾಯು ನೆಲೆಯ ಮೇಲೆ. ಆಗ ರನ್ವೇ ಸಂಪೂರ್ಣವಾಗಿ ಕಿತ್ತೋಗ್ಬಿಡುತ್ತೆ. ನಮ್ಮ ಭಾರತದ ವಿಮಾನಗಳನ್ನ ಲ್ಯಾಂಡ್ ಮಾಡೋದಕ್ಕಾಗ್ತಾ ಇರಲ್ಲ. ಆದ್ರೆ ರನ್ವೇಯನ್ನ ಎಪ್ಪತ್ತೆರಡು ಗಂಟೆಗಳಲ್ಲಿ ಅಥವಾ ಎಪ್ಪತ್ತೆಂಟು ಗಂಟೆಗಳಲ್ಲಿ ನಮ್ಮ ಭಾರತದ ಮಹಿಳೆಯರು ರೆಡಿ ಮಾಡ್ತಾರೆ. ಹಾಗಾಗಿನೇ ನಮ್ಮ ಭಾರತದ ಇತಿಹಾಸವನ್ನ ತೆಗೆದು ನೋಡ್ಬಿಟ್ರೆ ಭಾರತಕ್ಕೆ ಮಹಿಳೆಯರ ಕೊಡುಗೆ ಎಷ್ಟರ ಮಟ್ಟಿಗಿದೆ. ಇದೇ ಈ ಹೊತ್ತಿನ ವಿಶೇಷ ಸಿಂಧೂರ ಪವರ್. ಎಸ್ ವೀಕ್ಷಕರೇ, ಮೊದಲಿಗೆ ಭಾರತದ ಸೇನೆಯಲ್ಲಿರುವಂತಹ ಒಂದು ಪ್ರಮುಖವಾದಂತಹ ಅಸ್ತ್ರದ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ, ಭಾರತದ ಸೇನೆಯಲ್ಲಿ ತ್ರಿವಿಕ್ರಮ್ ಈ ಆಕಾಶ್ ತೀರ್ ಅಸ್ತ್ರ ಇದೆ. ಪಾಕಿಸ್ತಾನಕ್ಕೆ ಚಳ್ಳೆ ಹಣ್ಣು ತಿನ್ನಿಸಿದ ನಮ್ಮ ಆಕಾಶ್ ತೀರ್ ಅಸ್ತ್ರ. ಭಾರತದ ಸೇನೆಯಲ್ಲಿರೋ ತ್ರಿವಿಕ್ರಮ್ ಈ ಆಕಾಶ್ ತೀರ ತ್ರಿವಿಕ್ರಮ ಪಾಕ್ಗೆ ಚಳ್ಳೆ ಹಣ್ಣು ತಿನ್ನಿಸಿದ ನಮ್ಮ ಆಕಾಶ್ ತೀರ್ ಅಸ್ತ್ರ. ಆಕಾಶ್ ತೀರ್ ಪರಾಕ್ರಮಕ್ಕೆ ಪಾಕಿಸ್ತಾನ ಪತ್ತರುಗುಟ್ಟಿ ಹೋಗಿದೆ. ಆದ್ರೆ ಹೇಗೆ? ಹಾಗಾದ್ರೆ ಈ ಆಕಾಶ್ ತೀರ್ ಶಕ್ತಿ ಏನು ಗೊತ್ತಾ?
ಆಕಾಶ್ ತೀರ್ ಸೇನೆಗೆ ವರವಾಗಿದ್ದು ಹೇಗೆ ಹಾಗಾದ್ರೆ? ಭಾರತದ ಸೇನೆಯಲ್ಲಿರುವಂತ ಈ ತ್ರಿವಿಕ್ರಮ ಆಕಾಶ್ ತೀರ್ನ ಸಾಮರ್ಥ್ಯ ಏನು, ಎಷ್ಟರ ಮಟ್ಟಿಗೆ ಭಾರತ ಸೇನೆಗೆ ಇದು ಸಹಾಯ ಮಾಡ್ತು, ವರವಾಗಿದ್ದು ಹೇಗೆ, ಎಲ್ಲದರ ಬಗ್ಗೆಯೂ ಕೂಡ ಈಗ ಗಮನಿಸ್ತಾ ಹೋಗೋಣ. ದೇಶದ ಯುದ್ಧ ತಂತ್ರದಲ್ಲಿ ಆಕಾಶ್ ತೀರ್ ಮಹತ್ವದ ಪಾತ್ರವನ್ನ ವಹಿಸಿದೆ. ಭಾರತದ ಆಕಾಶ್ ತೀರ್ ಭೇದಿಸೋದಕ್ಕೆ ಪಾಕಿಸ್ತಾನ ಸಂಪೂರ್ಣವಾಗಿ ವಿಫಲ ಆಗೋಯ್ತು. ಪಾಕಿಸ್ತಾನ ಡ್ರೋನ್ ಮಿಸೈಲ್ಗಳನ್ನ ಗುರುತಿಸಿದ್ದೆ ಆಕಾಶ್ ತೀರ್ ಅಸ್ತ್ರ ಅನ್ನೋದು ಗೊತ್ತಾಗ್ತಾ ಇದೆ. ತ್ರಿವಿಕ್ರಮ ಆಕಾಶ್ ತೀರ್ ಈ ಅಸ್ತ್ರದ ಸಾಮರ್ಥ್ಯ ಏನು, ಇದು ಯಾವ ರೀತಿಯ ಕಾರ್ಯವನ್ನ ನಿರ್ವಹಿಸುತ್ತೆ ಅನ್ನೋದರ ಬಗ್ಗೆ ಗಮನಿಸ್ತಾ ಹೋಗೋಣ. ದೇಶದ ಯುದ್ಧ ತಂತ್ರದಲ್ಲಿ ಆಕಾಶ್ ತೀರ್ ಮಹತ್ವದ ಪಾತ್ರವನ್ನ ವಹಿಸಿತ್ತು. ಮಹತ್ವದ ಪಾತ್ರ ದೇಶದ ಯುದ್ಧ ತಂತ್ರ ಅಂತ ಬಂದಾಗ ಅಸ್ತ್ರಗಳು ಬಹಳ ಪ್ರಮುಖವಾದಂತ ಪಾತ್ರವನ್ನ ವಹಿಸ್ತವೆ. ಶತ್ರು ರಾಷ್ಟ್ರದಿಂದ ಬರುವಂತ ಮಿಸೈಲ್ಗಳನ್ನ, ಡ್ರೋನ್ಗಳನ್ನ, ಶೆಲ್ಗಳನ್ನ ಹೊಡೆದುರುಳಿಸಬೇಕು. ಅದಕ್ಕಿಂತ ಮುಂಚೆ ಏನಾಗ್ಬೇಕು, ಆ ಅಸ್ತ್ರಗಳು ಬರ್ತಾ ಇದಾವೆ ಅಂತ ಹೇಳಿ ಗೊತ್ತಾಗ್ಬೇಕು, ಅದನ್ನ ಕಂಡುಹಿಡಿಬೇಕಾಗುತ್ತೆ. ಭಾರತದ ಆಕಾಶ್ ತೀರ್ ಭೇದಿಸೋದಕ್ಕೆ ಪಾಕಿಸ್ತಾನ ಫುಲ್ ಸಂಪೂರ್ಣವಾಗಿ ವಿಫಲ ಆಗೋಗುತ್ತೆ. ಈ ಆಕಾಶ್ ತೀರ್ ಅಸ್ತ್ರ ಇದೆಯಲ್ಲ, ಇದು ಶತ್ರು ರಾಷ್ಟ್ರದಿಂದ ಬರ್ತಾ ಇರುವಂತ ಮಿಸೈಲ್ಗಳನ್ನ ಮೊದಲೇ ಗುರುತು ಹಿಡ್ಕೊಂಡ್ಬಿಡುತ್ತೆ. ಪಾಕಿಸ್ತಾನದ ಡ್ರೋನ್ ಮಿಸೈಲ್ಗಳನ್ನ ಈ ಆಕಾಶ್ ತೀರ್ ಅಸ್ತ್ರ ಗುರುತಿಸುತ್ತೆ ಮೊದಲಿಗೆ. ಇದೇ ಗುರುತಿಸಿದ್ದು. ಈಗ ಮೊನ್ನೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ಭಾರತದ ಮೇಲೆ ಪಾಕಿಸ್ತಾನ ಡ್ರೋನ್ಗಳ ಮುಖೇನ, ಮಿಸೈಲ್ಗಳ ಮುಖೇನ ದಾಳಿಯನ್ನ ನಡೆಸ್ತಲ್ಲ, ಆಗ ಮೊದಲಿಗೆ ಅದನ್ನ ಗುರುತಿಸಿದ್ದೇ ಆಕಾಶ್ ತೀರ್ ಅಸ್ತ್ರ. ಶತ್ರುಗಳ ವಿಮಾನ, ಡ್ರೋನ್, ಮಿಸೈಲ್ ಟ್ರ್ಯಾಕ್ ಮಾಡುತ್ತಿದ್ದು. ಏರ್ ಡಿಫೆನ್ಸ್ ಸಿಸ್ಟಮ್ ಏನಿರುತ್ತಲ್ಲ ಅದು ಯಶಸ್ಸಾಗಬೇಕು ಅಂತ ಅಂದ್ರೆ ಮೊದಲಿಗೆ ಆ ಶತ್ರು ರಾಷ್ಟ್ರಗಳಿಂದ ಬರುವಂತ ವಿಮಾನ ಆಗಿರಬಹುದು, ಡ್ರೋನ್ ಆಗಿರಬಹುದು, ಮಿಸೈಲ್ಗಳನ್ನ ಗುರುತಿಸುವಂತ ತಂತ್ರಜ್ಞಾನ ನಮ್ಮ ಬಳಿ ಇರಬೇಕು, ಟ್ರ್ಯಾಕ್ ಮಾಡುವಂತ ತಂತ್ರಜ್ಞಾನ ನಮ್ಮ ಬಳಿ ಇರಬೇಕು. ಅದು ನಮ್ಮ ಬಳಿ ಇದೆ. ಟ್ರ್ಯಾಕ್ ಮಾಡೋದಕ್ಕೆ ಆಟೋಮೆಟಿಕ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ ಆಕಾಶ್ ತೀರ್ ಅಸ್ತ್ರಕ್ಕೆ ಟ್ರ್ಯಾಕ್ ಮಾಡೋದಕ್ಕೆ. ತ್ರೀ ಡಿ ಟ್ರಾಕ್ಟಿಕಲ್ ರೆಡಾರ್ನಿಂದ ಮಾಹಿತಿ ಸಂಗ್ರಹ ಮಾಡುತ್ತೆ ಇದು. ಆ ಒಂದು ಶತ್ರು ರಾಷ್ಟ್ರ ಬಿಟ್ಟಿರುವಂತ, ಹಾರಿ ಬಿಟ್ಟಿರುವಂತ ಮಿಸೈಲ್ ಎಲ್ಲಿದೆ ಈಗ, ಭಾರತದ ಗಡಿಯಿಂದ ಎಷ್ಟು ದೂರ ಇದೆ, ಆ ಕಡೆಯಿಂದ ಬರ್ತಾ ಇರೋದು ಯುದ್ಧ ವಿಮಾನನ, ಡ್ರೋನ ಅಥವಾ ಮಿಸೈಲ, ಎಲ್ಲದರ ಬಗ್ಗೆಯೂ ಕೂಡ ಇದು ಟ್ರ್ಯಾಕ್ ಮಾಡುತ್ತೆ, ಮಾಹಿತಿಯನ್ನ ಕೊಡುತ್ತೆ. ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಅಲರ್ಟ್ ಮಾಡುತ್ತೆ ಆಕಾಶ್ ತೀರ್. ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಅಲರ್ಟ್ ಮಾಡೋದೇ ಆಕಾಶ್ ತೀರ್ ಅಸ್ತ್ರ.
ನಾವು ಯುದ್ಧವನ್ನ ಗೆಲ್ಲಬೇಕು ಅಂತ ಅಂದ್ರೆ ಮೊದಲಿಗೆ ಡಿಫೆನ್ಸ್ ಅಸ್ತ್ರಗಳು ಸ್ಟ್ರಾಂಗ್ ಆಗಿರ್ಬೇಕು. ಏಕಾಏಕಿಯಾಗಿ ಪಾಕಿಸ್ತಾನದ ಡ್ರೋನ್ಗಳು, ಪಾಕಿಸ್ತಾನದ ಮಿಸೈಲ್ಗಳು, ಪಾಕಿಸ್ತಾನದ ಯುದ್ಧ ವಿಮಾನಗಳು ಭಾರತಕ್ಕೆ ನುಗ್ಗಿ ಬಿಡ್ತಾವೆ ಅಂತ ಅಂದಾಗ ನಾವು ಆಗ ಏನೂ ಮಾಡೋದಕ್ಕಾಗಲ್ಲ. ಮಾಡಿದ್ರೂ ಕೂಡ ಸ್ವಲ್ಪ ಹೊತ್ತಿನ ನಂತರ ನಾವು ಯುದ್ಧವನ್ನ ಶುರು ಮಾಡಬಹುದು. ಆದ್ರೆ ಏಕಾಏಕಿಯಾಗಿ ಶುರು ಮಾಡೋದನ್ನ ತಪ್ಪಿಸಬಹುದಲ್ಲ. ತಪ್ಪಿಸೋದಕ್ಕೆ ಈ ರೀತಿಯಾದಂಥ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ನಮ್ಮ ಜೊತೆಗೆ ಇರಬೇಕು, ನಮ್ಮ ಬಳಿ ಇರಬೇಕು. ವಾಯು ಮತ್ತು ನೆಲದಿಂದಲೂ ಆಕಾಶ್ ತೀರ್ ಕಾರ್ಯನಿರ್ವಹಿಸುತ್ತೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ ನೋಡಿ. ವಾಯು ಮತ್ತು ನೆಲದಿಂದ ಕಾರ್ಯಾಚರಣೆಯನ್ನ ಮಾಡುತ್ತೆ. ಹದಿನೆಂಟು ಕಿಲೋಮೀಟರ್ ವೇಗದಲ್ಲಿ ಬರುವ ಅಸ್ತ್ರಗಳನ್ನ ಗುರುತು ಮಾಡುತ್ತೆ ಇದು. ಹದಿನೆಂಟು ಕಿಲೋಮೀಟರ್ ವೇಗದಲ್ಲಿ ಬರುವಂತ ಅಸ್ತ್ರಗಳನ್ನ ಇದು ಪತ್ತೆ ಹಚ್ಚುತ್ತೆ. ಎಷ್ಟು ದೂರ ಇದೆ ಅನ್ನೋದನ್ನು ಕೂಡ ಇದು ಮಾಹಿತಿಯನ್ನ ಸಂಗ್ರಹ ಮಾಡುತ್ತೆ. ಅಷ್ಟು ಪ್ರಬಲವಾಗಿದೆ ನಮ್ಮ ಭಾರತೀಯ ಸೇನಾ ಬಳಿ ಇರುವಂತ ಅಸ್ತ್ರಗಳು. ಮೂರು ಸೇನೆಗಳಿಗೂ ಕೂಡ ಆಕಾಶ್ ತೀರ ಬಳಕೆ, ಆಕಾಶ್ ತೀರ್ ಇದೆಲ್ಲ ಕೊಂಡಿಯಾಗಿಬಿಟ್ಟಿದೆ ಇದು ಮೂರು ಸೇನೆಗಳಿಗೂ ಕೂಡ. Seismic shift in warfare strategy, ಯುದ್ಧ ತಂತ್ರದಲ್ಲಿ ಭೂಕಂಪನ ವ್ಯವಸ್ಥೆ, ಯುದ್ಧ ತಂತ್ರದಲ್ಲಿ ಭೂಕಂಪನ ವ್ಯವಸ್ಥೆ ನೋಡಿ. ದೇಶದ ಯುದ್ಧ ತಂತ್ರದಲ್ಲಿ ಆಕಾಶ್ ತೀರ್ ಎಷ್ಟರ ಮಟ್ಟಿಗೆ ಮಹತ್ವದ ಪಾತ್ರವನ್ನ ವಹಿಸಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಭಾರತದ ಆಕಾಶ್ ತೀರ್ ಭೇದಿಸೋದಕ್ಕೆ ಪಾಕಿಸ್ತಾನ ಫುಲ್ ಫೇಲ್ ಆಗಿ ಹೋಗ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಪಾಕಿಸ್ತಾನಕ್ಕೆ ಭಾರತದ ಬಳಿ ಇಷ್ಟೊಂದು ಪ್ರಬಲವಾದಂತ ಅಸ್ತ್ರಗಳಿದಾವೆ ಅಂತ ಹೇಳಿ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಗೊತ್ತಾಗಿದೆ ಅವರಿಗೆ, ಭಾರತ ನಮಗಿಂತ ನೂರು ಪಟ್ಟು ಜಾಸ್ತಿ ಶಕ್ತಿಶಾಲಿ ರಾಷ್ಟ್ರ, ಅದರಲ್ಲೂ ಸೇನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ. ಭಾರತದ ಬತ್ತಳಿಕೆಯಲ್ಲಿ ಇಂತಹ ಸ್ಟ್ರಾಂಗ್ ಡಿಫೆನ್ಸ್ ಅಸ್ತ್ರಗಳಿದಾವೆ ಅಂತ ಹೇಳಿ ಪಾಕಿಸ್ತಾನ ಅಂದಾಜು ಕೂಡ ಮಾಡಿರ್ಲಿಲ್ಲ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟರ ಮಟ್ಟಿಗೆ ಅದ್ಭುತವಾಗಿದ್ದಾವೆ ಅಂತ ಅಂದ್ರೆ, ಪಾಕಿಸ್ತಾನದಿಂದ ಹಾರಿ ಬಂದಿದ್ದಂತ ಡ್ರೋನ್ಗಳನ್ನ ಆಕಾಶದಲ್ಲೇ ಪುಡಿ ಪುಡಿ ಮಾಡಾಕ್ತವೆ. ಪಾಕಿಸ್ತಾನದಿಂದ ಹಾರಿ ಬಂದಿದ್ದಂತ ಮಿಸೈಲ್ಗಳನ್ನ ಆಕಾಶದಲ್ಲೇ ಪುಡಿ ಪುಡಿ ಮಾಡಿ ಹಾಕಿದ್ವು. ಆಗಲೇ ಪಾಕಿಸ್ತಾನಕ್ಕೆ ಅರಿವಾಯಿತು, ನಾವೇನು ಮಾಡಿದ್ರು ಕೂಡ ಭಾರತವನ್ನ ಟಚ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಇದು ತ್ರಿವಿಕ್ರಮ ಆಕಾಶ್ ತೀರ್ ಸಾಮರ್ಥ್ಯ, ಈ ಅಸ್ತ್ರದ ಒಂದು ಸಾಮರ್ಥ್ಯ. ತ್ರೀ ಡಿ ಟ್ರಾಕ್ಟಿಕಲ್ ರೆಡಾರ್ ನಿಂದ ಮಾಹಿತಿಯನ್ನ ಸಂಗ್ರಹ ಮಾಡುತ್ತೆ ಅಂತ ಅಂದ್ರೆ ಭಾರತೀಯ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ಊಹೆ ಮಾಡ್ಕೊಳ್ಳಿ. ಈ ಆಕಾಶ್ ತೀರ್ ಅಸ್ತ್ರವನ್ನ ಭೇದಿಸುವಲ್ಲಿ ಪಾಕಿಸ್ತಾನ ಸಂಪೂರ್ಣವಾಗಿ ವಿಫಲ ಆಗೋಯ್ತು. ಹಾಗಾಗಿನೇ ಪಾಕಿಸ್ತಾನ ಈ ಒಂದು ಯುದ್ಧ ಏನ್ ನಡೀತಲ್ಲ ಅಥವಾ ದಾಳಿ ಏನ್ ನಡೀತಲ್ಲ, ಇಲ್ಲಿ ಸಂಪೂರ್ಣವಾಗಿ ವಿಫಲ ಆಗೋಯ್ತು ಅನ್ನೋದು ಬಹಳ ಸ್ಪಷ್ಟ.